ಹೇಳಿ ಸರ್, ಏನು ಕೊಡಲಿ?
ಏನೂ ತಕೊಳಕ್ಕೆ ಬಂದಿಲ್ಲ ಸರ್, ಒಡವೆ ಗಿರ್ವಿ ಇಡಕ್ಕೆ ಬಂದಿದ್ದೀನಿ.
ಓ, ಗಿರ್ವಿಡಕ್ಕಾ? ಸರಿ ಸರಿ, ಕೊಡಿ.
ಇದೆ ಸರ್, ಇದನ್ನ ಇಟ್ಕೊಂಡು ಸ್ವಲ್ಪ ದುಡ್ಡು ಬೇಕಿತ್ತು.
ಎಷ್ಟು ಬೇಕಿತ್ತು ಸರ್?
1 ಲಕ್ಷ ಬೇಕಿತ್ತು ಸರ್.
1 ಲಕ್ಷನಾ?
ಹೌದು.
ಸರಿ ಸರಿ, ಅಷ್ಟೇ ಸಾಕಾ? ಇನ್ನೂ ಬೇಕಾ?
ಬೇಡ ಬೇಡ ಸರ್, ಅಷ್ಟೇ ಸಾಕು. ಲಕ್ಷ ಕೊಡಿ ಸಾಕು. ಒಂದು ತಿಂಗಳು 2 ತಿಂಗಳಲ್ಲಿ ಬಿಡಿಸ್ಕೊಬಿಡ್ತೀನಿ.
ಆಯ್ತಾಯ್ತು. ಏನಿದು, ಚಿನ್ನದೊಡವೆ ಹೆಂಗೆ ಕಾಣ್ತಿಲ್ಲ? ಚೆಕ್ ಮಾಡಿ ನೋಡೋಣ.
ಸ್ವಲ್ಪ ಬೇಗ ಸರ್, ಅರ್ಜೆಂಟ್ ಇದೆ. ಯಾವುದೋ ಕೆಲಸಕ್ಕೆ ಅರ್ಜೆಂಟ್ ಬೇಕಿತ್ತು, ಅದಕ್ಕೆ ತಗೊಬಂದೆ. ಸ್ವಲ್ಪ ಬೇಗ ಕೊಡ್ತೀರಾ?
ಒಂದು ನಿಮಿಷ ಸರ್, ಒಡವೆ ಎಲ್ಲ ಚೆಕ್ ಮಾಡ್ಬೇಕು ತಾನೆ? ಸುಮ್ಮ ಸುಮ್ಮನೆ ಕೊಡೋಕ್ಕಾಗ್ಬಿಡುತ್ತಾ?
ಚಿನ್ನದೇ ಸರ್, ಅದೇನು ಬೇಗ ಚೆಕ್ ಮಾಡಿಬಿಟ್ಟು ಕೊಡಿ. ಮೈಸೂರಲ್ಲಿ ತಗೊಂಡಿತ್ತು.
ಆಯ್ತಾಯ್ತು, ನೋಡ್ಬೇಕಲ್ವಾ?
ಸರಿ, ನೋಡಿ ನೋಡಿ. ಹಲೋ ಅಣ್ಣ, ಎಲ್ಲಿದ್ದೀ? ಇಲ್ಲೇ ಹೊಸಿ ದುಡ್ಡು ಅಡ್ಜಸ್ಟ್ ಮಾಡಬೇಕಿತ್ತು, ಬಂದಿದೆ ಕನ್ಲ. ಮಿಷಿನ್ ತಕೋಗದೆ ಇವತ್ತು ರೆಡಿ ಮಾಡ್ಸೋಕ್ಕೆ ಅಂತಿದ್ದೆ. ಹ್ಞೂ ಹ್ಞೂ, ಅದಕ್ಕೆ ಬಂದೀನಿ ಹೊಸಿ ದುಡ್ಡು ಅಡ್ಜಸ್ಟ್ ಮಾಡೋಕ್ಕೆ. ದುಡ್ಡು ಎಲ್ಲಿತ್ತಂತವು, ಅದಕ್ಕೆ ಬಂದೀನಿ. ಓ ಆಯಿತು, ಬೇಗ ಬಣ್ಣ. ಆಯ್ತಾಯ್ತು, ಬರ್ತೀನಿ ಸರ್. ಅದೇನು ಚೆಕ್ ಮಾಡಿದ್ರಾ?
ಏನ್ರಿ?
ನಿಮ್ಮ ಕಣ್ಗೆ ನಾವು ಜೋಕರ್ ಥರ ಕಾಣ್ತೀವಾ? ಯಾಕೆ ಸರ್, ಏನಾಯ್ತು? ಏನಾಯ್ತಾ? ನಕಲಿ ಒಡವೆ ತಂದ್ಬಿಟ್ಟು ಚಿನ್ನ ಅಂತ ಗಿರ್ವಿಡಾಕ್ ಬಂದಿದ್ದೀರಾ? ದುಡ್ಡು ಬೇಕಾ ದುಡ್ಡು? ನನ್ನ ಜೊತೆ ಆಟ ಆಡ್ತಿದ್ದೀರಾ? ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ಅಂದರೆ ಒಳಗಾಗ್ತಾರೆ. ಏನು ತಮಾಷೆ ಮಾಡ್ತಿದ್ದೀರಾ ನನ್ನ ಜೊತೆ? ಏನು ಸರ್, ಏನಾಯ್ತು? ಇದ್ದಕ್ಕಿದ್ದಂಗೆ ಯಾಕಂಗೆ ಮಾತಾಡ್ತೀರಿ? ಒಡವೆ ನಕಲಿನಾ? ತಮಾಷೆ ಮಾಡ್ತಾರದು ನೀವು. ಇದು ಏನಪ್ಪ ಅಂತೀನಿ, ಏನು ತಮಾಷೆನಾ ಸರ್? ಏನ್ರಿ ಏನ್ರಿ ತಮಾಷೆ? ಈ ಒಡವೆ ನಕಲಿ ಕಣ್ರಿ, ಅಸ್ಲಿ ಅಲ್ಲ ಇದು. 1000 ರೂಪಾಯಿ 2000 ರೂಪಾಯಿನು ಒಡವೆ ತಗೊಬಿಟ್ಟು 1 ಲಕ್ಷ ಬೇಕಾ ಲಕ್ಷ? ಸಾರ್, ಇದೇನು ಮಾತಾಡ್ತಿದ್ದೀರಾ ನೀವು? ತಮಾಷೆ ಮಾಡ್ತಿಲ್ಲ ತಾನೇ? ಏನ್ರಿ ತಮಾಷೆ? ಇದೆಲ್ಲ ನಕಲಿ ಒಡವೆ. ಇಲ್ಲ ಸರ್, ನಿಜವಾಗ್ಲೂ ಚಿನ್ನದೆಯಾ ಅಸ್ಲಿ ಒಡವೆ ಸರ್. ನಾನೇ 6 ಲಕ್ಷ ಕೊಟ್ಟು ಮಾಡ್ತೀನಿ ಸರ್. ಇದೇನು ಹಿಂಗಂತೀರಿ? ಉಸಿ ಸರಿಯಾಗಿ ನೋಡಿ ಸರ್. ಎಷ್ಟು ಸಲ ನೋಡೋದು? ಎಷ್ಟು ಸಲ ನೋಡಿದ್ರು ಅಷ್ಟೇ. ಇದು ನಕಲಿ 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 ಒಡವೆ ಕಣ್ರಿ ಇದು. ಅಯ್ಯೋ ದೇವ್ರೇ, ಏನು ಸರ್ ಹೇಳ್ತಿದ್ದೀರಿ? ಮನೆಯಿಂದ ಜಾಪನ್ವಾಗಿ ತಂದೀನಿ, ಎಲ್ಲೂ ಹೋಗಿಲ್ಲ, ಎಲ್ಲೂ ಮಡಗಿಲ್ಲ, ಡೈರೆಕ್ಟ್ ಅಂಗಡಿಗೆ ಬಂದೀನಿ. ಏನಪ್ಪ, ಅಯ್ಯೋ ಭಗವಂತ. ಸರ್, ನಿಮ್ದು ಅಮ್ಮಯ್ಯ ಸರ್, ತಮಾಷೆ ಮಾಡಬೇಡಿ. ಇನ್ನೊಂದ್ಸತಿ ನೋಡಿ ಸರ್. ಇದು ಏನು ಸರ್ ಹಿಂಗಂತೀರಿ? ಎಷ್ಟು ಸಲ ಅನ್ರಿ ನೋಡೋದು? ನಿಮ್ಗೊಂದ್ಸಲ ಹೇಳಿದ್ರೆ ಅರ್ಥ ಆಯ್ಕಿಲ್ವಾ? ಇದು ನಕಲಿ ಒಡವೆ, ಅಸ್ಲಿ ಅಲ್ಲ. ಇಲ್ಲ ಸರ್, ಚಿಂದ ಒಡವೆನೆ. 6 ಲಕ್ಷ ಕೊಟ್ಟು ನಾನೇ ಮಾಡ್ಸೀನಿ. ನಾನು ಸುಳ್ಳು ಹೇಳ್ತೀನೇನ್ರಿ? ನಂಗೇನಾರು ತಲೆ ಕೆಟ್ಟಿದ್ದ? ನನಗೇನು ಹುಚ್ಚ ನಿಮ್ಗೆ ಸುಳ್ಳು ಹೇಳಕ್ಕೆ? ಇದು ನಕಲಿ ಒಡವೆ, ತಗೊಂಡೋಗಿ ತಗೊಂಡೋಗಿ. ಎಲ್ಲೆಲ್ಲಿಂದ ಬಂದ್ಬಿಡ್ತೀರೋ ಏನೋ, ಹೋಗ್ರಿ ಎದ್ದು. ಸರ್, ದಮ್ಮಯ್ಯ ಸರ್, ಹಂಗೆ ಅನ್ಬೇಡಿ. ಚಿಂದ ಒಡವೆನೇ ಸರ್ ಇದು. ನಾನೇ 6 ಲಕ್ಷ ಕೊಟ್ಟು ಮಾಡ್ಸಿದ್ದು ನನ್ನ ಹೆಡ್ತಿಗೆ. ಸುಳ್ಳು ಹೇಳ್ಬೇಡಿ ಕಣ್ರಿ. ಎಲ್ಲರೂ ಕದ್ಕೊ ಬಂದಿದ್ದೀರಾ ಚಿನ್ನದ್ದು ಅಂತ. ಇದೇನು ಹೇಳ್ತೀರಾ ಸರ್? ಈಗ ನನ್ನ ಹೆಡ್ತಿ ತಾವು ಮನೆಯಿಂದ ಇಸ್ಕೊ ಬಂದೀನಿ. ಎಲ್ಲೋ ಏನೋ ಮೋಸ ಮಾಡ್ಕೊಂಡಿದ್ದೀರ ಕಣ್ಬಿಡಿ. ಇಲ್ಲ, ನಿಮ್ಮ ಹೆಡ್ತಿನೇ ಮೋಸ ಮಾಡಿರ್ಬೇಕು ಸಾರ್. ಏನಯ್ಯ, ಏನು ಸಾರು? ಎದ್ದೋಗಯ್ಯ ಫಸ್ಟು. ಓ, ಮಾಡೋಕ್ಕೇನು ಕೆಲಸ ಇಲ್ವಾ? ಇಲ್ಲಿ ಆಟಾಡಕ್ಕೆ ಬಂದಿದ್ದೀರಾ? ಸರ್, ಇಲ್ಲ ಸರ್, ಅಷ್ಟೊಂದು ದುಡ್ಡು ಕೊಟ್ಟು ಮಾಡ್ಸಿರೋದು ನಕಲಿ ಅಂತಿರಲ್ಲ ಸರ್. ಏನು ಸರ್ ಮಾಡೋಣ ನಾನೀಗ? ಏನು ಮಾಡೋಣ ಅಂದರೆ ನನಗೇನು ಗೊತ್ತು? ಎಲ್ಲಿ ಯಾಮಾರಿದ್ಯೋ ಏನೋ, ನನಗೇನು ಗೊತ್ತು? ಮೊದಲಿಂದ ಹೊರಡಪ್ಪ. ಸರ್, ಸರಿಯಾಗಿ ಚೆಕ್ ಮಾಡಿ ಸರ್. ಯೋ, ನಿನ್ಗೇನು ತಲೆ ಕೆಟ್ಟಿದ್ದದ? ಬಾಯಿ ಮುಚ್ಕೊಂಡು ಎದ್ದೋಗಯ್ಯ. ಏನು ಡ್ರಾಮಾ ಮಾಡಕ್ಕೆ ಬಂದಿದ್ಯಾ ಇಲ್ಲಿ? ಎದ್ದೋಗು ಎದ್ದೋಗು. ನಿಮ್ಮಂಥವ್ರನ್ನ ಎಷ್ಟು ಜನ ನೋಡಿಲ್ಲ ನಾನು. ಸರ್, ಹಂಗಲ್ಲ ಅನ್ಬೇಡಿ ಸರ್, ನಿಜವಾಗ್ಲೂ ಚಿನ್ನದೇ ಇದು, ನಾನೇ ಮಾಡ್ಸಿರೋದು. ಥೋ, ಓ, ನಿಮ್ಗೇನು ಅರ್ಥ ಆಗಲ್ವಾ? ನಮಗಿಂತ ಗೊತ್ತಾ ನಿಮಗೆ? ನನ್ನ ಅಂಗಡಿಲೆಲ್ಲ ಯಾವ ಅಂಗಡಿ ಬೇಕಾದರೂ ಚೆಕ್ ಮಾಡಿಸು. ಇದು ಚಿನ್ನದಲ್ಲ, ಚಿನ್ನದಲ್ಲ, ಇದು ನಕಲಿ ಒಡವೆ. ತಗೊಂಡೋಗಯ್ಯ, ಕೊಡಿ. ನಿಮಗೆ ಗೊತ್ತಿಲ್ಲ ಸರಿಯಾಗಿ. ಚಿನ್ನದ ಒಡವೆನಾ ನಕಲಿ ಅಂದಿರಾ? ಏನು ನಿನ್ನ ಅಪ್ಪಂದೇ ಅಂಗಡಿ? ಬೇರೆ ಅಂಗಡಿಗೆ ಹೋಯ್ತೀನಿ. ಎಲ್ಲ ಮೆಂಟ್ಲ ಅನ್ನಿಸ್ತದೆ ಅಲ್ಲ, ನಕಲಿ ಒಡವೆ ತಂದ್ಬಿಟ್ಟು ಚಿನ್ನದು ಚಿನ್ನದು ಅಂತಾನೆ. ಎಂಥ ಗಿರಾಕಿಗಳು ಬಂದರೋ ಏನೋ ಅಂಗಡಿಗೆ. ಥೂ.
ಹೇಳಿ ಸರ್, ಏನು ಬೇಕು?
ಸರ್, ಏನೂ ಇಲ್ಲ, ಒಡವೆ ಗಿರ್ವಿಡ್ಬೇಕಿತ್ತು.
ಓಕೆ ಓಕೆ, ಕೊಡಿ. ಎಷ್ಟು ಬೇಕು ಸರ್?
ಅದು 1 ಲಕ್ಷ.
Okay okay. What? ಏನ್ರಿ ಏನ್ರಿ ಆಗಿದೆ ನಿಮಗೆ? ತಲೆ ಕೆಟ್ಟಿದ್ಯಾ?
ಯಾಕೆ ಸರ್, ಏನಾಯಿತು?
ಇದಕ್ಕೆ 1 ಲಕ್ಷ ಬೇಕಾ ನಿಮಗೆ? 10 ರೂಪಾಯಿನೂ ಕೊಡೋಕ್ಕಿಲ್ಲ ನಾವು.
ಯಾಕೆ ಸರ್?
ಚಿನ್ನದ ಒಡವೆ ಏನ್ರಿ ಇದು? ನಮ್ಮನ್ನೇ ಯಾಮರ್ಸಕ್ಕೆ ಬಂದಿದ್ದೀರಾ?
ಸರ್, ಅಂದರೆ ಇದು ನಕಲಿಯಾ?
ಮತ್ತಿನ್ನೇನು ಅಸ್ಲಿನಾ? ಏನು ತಮಾಷೆ ಮಾಡ್ತಾಯಿದ್ದೀರಾ? ಎಷ್ಟು ಧೈರ್ಯ ನಿಮಗೆ? ಅಂಗಡಿ ಹತ್ರ ಬಂದು ಚಿನ್ನದ ಒಡವೆ ಅಂತ ಗಿರ್ವಿ ಇಡಕ್ಕೆ ಬಂದಿದ್ದೀರಾ? ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ ಅಷ್ಟೇ, ಎತ್ತಂಗಡಿ ಮಾಡ್ಬಿಡ್ತಾರೆ ನಿಮ್ಮನ್ನ.
ಸರ್, ಅದು ಚಿನ್ನದೊಡವೆನೇ ಆಗಿತ್ತು ಸರ್.
ಆಗಿತ್ತು ಅಂದರೆ ಏನರ್ಥ? ನಿಮ್ಮ ಕಣ್ಣು ಮುಂದೆನೇ ಇದೆ ತಾನೆ? ಏನು ನಾನು ನಕಲಿ ಮಾಡ್ಬಿಟ್ನಾ? ಏನ್ರಿ ಆಗಿದೆ ನಿಮಗೆ? ಎದ್ದೋಗ್ರಿ ಮೇಲೆ. ಎಲ್ಲಿಂದ ಬರ್ತೀರೋ? ಮಾಡಕ್ಕೇನು ಕೆಲಸ ಇಲ್ವಾ? ನಮ್ಮ ಹತ್ರನೇ ಆಟ ಆಡಕ್ಕೆ ಬರ್ತೀರಾ?
ಅಯ್ಯೋ ಸರ್, ಅದು ಅಸಲಿ ಒಡವೆನೇ ಆಗಿತ್ತು. ಅದು ಹೆಂಗೆ ನಕಲಿ ಐತೆ ಅಂತ ಗೊತ್ತಿಲ್ಲ. ಮೈಸೂರಲ್ಲಿ ನಾನೇ 6 ಲಕ್ಷ ಕೊಟ್ಬಿಟ್ಟು ತಗೊಂಡಿತ್ತು ಸರ್. ಒಂದು ವರ್ಷ ಆಗಿಲ್ಲ. ಇವಾಗ ನಕಲಿ ಅಂದರೆ ಹೆಂಗೆ ಸರ್?
ಏನ್ರಿ ಮಾತಾಡ್ತೀರಾ? ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ? ನೀವು ಹೆಂಗೆಂಗೆ ಯಾಮಾರಿದ್ದೀರೋ, ಯಾರಿಂದ ಯಾಮಾರಿದ್ದೀರೋ ನನಗೇನು ಗೊತ್ತು? ಇಲ್ಲಿ ಬಂದ್ಬಿಟ್ಟು ಈ ರೀತಿ ಮಾತಾಡಿದ್ರೆ ನಾವೇನು ಮಾಡೋಕ್ಕಾಗುತ್ತೆ? ತಗೊಂಡೋಗ್ರಿ ನಿಮ್ಮ ಒಡವೆನಾ. ಯಾವುದೋ ಸಂತೆಯಲ್ಲಿ ತಂದ್ಬಿಟ್ಟು 1 ಲಕ್ಷಕ್ಕೆ ಗಿರ್ವಿ ಹಿಡ್ಕೋಬೇಕಂತೆ. ಎದ್ದೋಗ್ರಿ ಫಸ್ಟು.
ಅಯ್ಯೋ ದೇವರೇ, ಏನು ನಡೀತಿದೆ ಒಂದು ಗೊತ್ತಾಯ್ತಿಲ್ಲ ಸರ್. ನಿಮ್ದು ಅಮ್ಮಯ್ಯ ಸರ್, ಅಷ್ಟೊಂದು ದುಡ್ಡು, ಕಷ್ಟಪಟ್ಟಿದ್ದ ದುಡ್ಡು ಅದರಲ್ಲಿ ಒಡವೆ ಮಾಡಿಸಿದೆ ಸರ್. ಅಷ್ಟೊಂದು ದುಡ್ಡು ಕೊಟ್ಟು ತಗೊಬಿಟ್ಟು ಇವಾಗ ನಕಲಿ ಅಂದರೆ ಹೆಂಗೆ ಸರ್? ನಾನು ಏನು ಮಾಡನೆ, ಎಲ್ಲಿಗೆ ಹೋಗನೆ ಸರ್?
ಯಾರೋ ನಿಮ್ಗೆ ಟೋಪಿ ಹಾಕಿದ್ದಾರೆ, ನೋಡೋಕ್ಕೆ ವಿದ್ಯಾವಂತ ಬುದ್ಧಿವಂತನ ಥರ ಕಾಣ್ತೀರಾ. ಈ ನಕಲಿ ಒಡವೆ ಇಸ್ಕೊಂಡಿದ್ದೀರಾ? ಇಷ್ಟು ದಿನ ಆದರೂ ನೋಡ್ಕೊಂಡೇ ಇಲ್ವಾ ನೀವು?
ಇಲ್ಲ ಸರ್, ಮೊದಲು ಒಂದು ಸರಿ ಗಿರ್ವಿಟ್ಟಿದೆ, ಅವಾಗ ಚೆನ್ನಾಗೇ ಇತ್ತು. 2 ಲಕ್ಷಕ್ಕೆ ನಾನೇ ಮಡಗಿದೆ ಸರ್. ಅವಾಗ ಮಡಿಕೊಬಿಟ್ಟು ಇವಾಗ ಇದ್ದಕ್ಕಿದ್ದಂಗೆ ಹಿಂಗಂದರೆ ಹೆಂಗೆ ಸರ್? ಇದೇ ಒಡವೆ ಸರ್, ಇದೇನೆ.
ಯಾವ ತಲೆ ಕೆಟ್ಟಿದೆಯಾ ನಿಮಗೆ? ನನಗೂ ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಎದ್ದೋಗಯ್ಯ.
ಸರ್, ಹಂಗೆ ಅನ್ಬೇಡಿ ಸರ್, ನಿಮ್ದು ಅಮ್ಮಯ್ಯ, ಸರಿಯಾಗಿ ಚೆಕ್ ಮಾಡಿ ಸರ್.
ಯೋ, ನನಗೆ ಹೇಳ್ಕೊಡ್ತೀಯ ಚೆಕ್ ಮಾಡೋದಾ? ನನಗೆ ಗೊತ್ತಾಗಲ್ವಾ? ಕಣ್ಣಲ್ಲೇ ಹೇಳ್ಬಿಡ್ತೀನಿ, ನೋಡಿದ ತಕ್ಷಣ ಹೇಳ್ತೀನಿ ಇದು ಅಸ್ಲಿನೋ ನಕಲಿನೋ ಅಂತ. ನನಗೆ ಗೊತ್ತಾಗಲ್ವಾ? ಬಾಯಿ ಮುಚ್ಕೊಂಡು ಎದ್ದೋಗಯ್ಯ, ಸುಮ್ಮನೆ ತಲೆ ತಿನ್ಬೇಡ. ಎದ್ದೋಗ್ ಫಸ್ಟು. ತಗೊಂಡೋಗಿ ನಿನ್ನ ಒಡವೆನ. ಏನೇನು ಮಾಡ್ಕೊ ಬಂದಿದ್ದೀರೋ ಏನೋ, ತಗೊಂಡೋಗಯ್ಯ.
ಏನಪ್ಪ ಮಾಡೋಣ ನಾನೀಗ? ಇದು ಹೆಂಗೆ ಬದಲಾಯಿತು? ಇದು ಹೆಂಗೆ? ಮೊದಲು ಚೆನ್ನಾಗೇ ಇತ್ತು, ಈಗ ನಕಲಿ ಮಡಗಿತವೆ ನಕಲಿ ಅಂದರೆ ಅದು ಹೆಂಗೆ? ಒಂದು ಅರ್ಥನೇ ಆಯ್ತಲ್ವಲ್ಲಪ್ಪ. ನಾನು ಏನೇ ಮಾಡೋಣ ಈಗ? ಯಾರನ್ನ ಕೇಳೋನೆ? ಎಲ್ಲೋ ಕೇಳೋಣಪ್ಪ.
ಇಲ್ಲಿ ಕುತ್ಕೋಬೇಡಯ್ಯ, ಎದ್ದೋಗು ಫಸ್ಟು. ಮನೇಲಿ ಕುತ್ಕೊ ಯೋಚನೆ ಮಾಡು ಹಂಗಾಯ್ತು ಅಂತ. ಇಲ್ಲಿ ಕಸ್ಟಮರ್ ಬರ್ತಿರ್ತಾರೆ, ಎದ್ದೋಗು ಫಸ್ಟು. ಸುಮ್ಮನೆ ಎದೋ ನಾಟಕ ಆಡ್ಕೊ ಬರ್ತಾರೆ ಇಲ್ಲಿ. ಹೇಳ್ರಿ ಮೇಲೆ ಎದ್ದೋಗಿ. ಇದು ಚಿನ್ನದಾಗಿತ್ತಾ ಇಲ್ಲ ನಕಲಿನೇ ಅಂತ ಯೋಚನೆ ಮಾಡಿ. ಚಿನ್ನದಾಗಿದ್ರೆ ಹೆಂಗ್ ಬದಲಾಯ್ತು ಅಂತ ಹೋಗಿ ತಿಳ್ಕೋಗಿ. ಸುಮ್ಮನೆ ಕುತ್ಕೊ ಯೋಚನೆ ಮಾಡಿದ್ರೆ ಏನು ಪ್ರಯೋಜನ? ಅದು ಅಸ್ಲಿ ಒಡವೆನೇ ಆಗಿದ್ರೆ ನಕಲಿ ಹೆಂಗಾಯ್ತು ಅಂತ ತಿಳ್ಕೋಗಯ್ಯ.
ಅಯ್ಯೋ ದೇವ್ರೇ, ಏನಾಯಿತು?
ಯಾವ ಏನ್ರಿ ನೀವು ಒಂದ್ಸರಿ ಅರ್ಥ ಆಗಲ್ವಾ? ಮೊದ್ಲು ಎದ್ದೋಗ್ರಿ, ಆಮೇಲೆ ಹೆಂಗಾರು ಗೋಳಾಡಿರಂತೆ. ಅಂಗಡಿ ಹತ್ರ ಹಂಗೆಲ್ಲ ಮಾಡಬೇಡಿ, ಎದ್ದೋಗಿ. ಇಲ್ಲೆಲ್ಲ ನೀವು ಎಲ್ಲಿ ವಿಚಾರಿಸಿದ್ರು ಅಷ್ಟೇ, ನಕಲಿ ಅಸ್ಲಿ ಆಗ್ಬಿಟ್ಟದ. ಎಲ್ಲ ಇವ ಹಿಂಗೆ ತಲೆ ಕೆಟ್ಟಿರ್ಬೇಕು, ನಕಲಿ ತಂದ್ಬಿಟ್ಟು ಅಸ್ಲಿ ಒಡವೆ ಅನ್ಕೊ ಬಂದವನೆ.
ಅಯ್ಯೋ ದೇವ್ರೇ, ಏನಪ್ಪ ಮಾಡೋಣ ಇವಾಗ? ಏನು ಮಾಡೋಣ? ಯಾರನ್ನ ಕೇಳೋಣ? ಒಂದು ಗೊತ್ತಾಯ್ತಿಲ್ವಲ್ಲ, ಏನು ಮಾಡೋಣ ಈಗ?
ಅಲ್ಲ, ಮೊದಲು ಒಂದ್ಸತಿ ಹಿಂಗೆ ಗಿರ್ವಿಟ್ಟಿದ್ದೆ, ಆಗ ಚಿನ್ನದಾಗಿತ್ತು. ಈಗ ಈಗ ನಕಲಿ, ಈಗ ಹಿತ್ತಳೆದು ಅಂದರೆ ಅದು ಹೆಂಗಪ್ಪ? ಒಂದು ಅರ್ಥನೇ ಆಯ್ತಿಲ್ಲ. ಅದು ಮನೇಲೇ ಇತ್ತು, ಎಲ್ಲೂ ಹಾಕೊಂಡು ಹೋಗಿಲ್ಲ. ಈಗ ರೋಜ್ ಅವ್ರು ಕೊಟ್ಟರು, ಡೈರೆಕ್ಟ್ ಅಂಗಡಿಗೆ ತಂದೀನಿ, ಎಲ್ಲೂ ಹೋಗಿಲ್ಲ. ಈಗ ಹೆಂಗೆ ಮಾಡೋದು? ಇಲ್ಲ, ರೋಜ್ ಅವ್ರನ್ನೇ ಕೇಳೋಣ, ಅವ್ರನ್ನೇ ಕೇಳಬೇಕು. ಅವರೇ ತಾನೇ ಇದನ್ನ ಇಟ್ಟಿದ್ದು, ಅವ್ರು ಕೇಳಿದ್ರೆ ಗೊತ್ತಾಗ್ಬೋದು. ಅಲ್ಲ, ಏನಾದರೂ ಇದ್ದಿದ್ರೆ ಬೆಳಿಗ್ಗೆನೇ ಹೇಳ್ಬೋದಿತ್ತಲ್ಲ, ಯಾಕೆ ಸುಮ್ಮನೆ ಇದ್ರು? ಏನು ನಡೀತಿದೆ, ಏನಾಗ್ತಿದೆ ಒಂದು ಅರ್ಥನೇ ಆಯ್ತಿಲ್ಲ. ಛೇ, ರೋಜಾ ಅವರೇ, ಏನು ಮಾಡಿದ್ರಿ ನೀವು? ಚಿನ್ನದೊಡವೆ ನಕಲಿ ಹೆಂಗಾಯ್ತು? ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ ಹೆಂಗಾಗೋಯ್ತು ಅಂತ. ಅಲ್ಲ, ಮಡಗಿದ್ದವೇ ಚಿನ್ನದ ಒಡವೆ ನಕಲಿ ಆಗೋಕೆ ಹೆಂಗೆ ಸಾಧ್ಯ? ನನಗಂತೂ ತಲೆ ಕೆಟ್ಟೋಗ್ಬಿಟ್ಟದೆ. ಏನು ಮಾಡ್ಬೇಕಂತಾನೆ ಗೊತ್ತಾಯ್ತಿಲ್ಲ, ಯಾರನ್ನ ಕೇಳ್ಬೇಕಂತಾನೆ ಗೊತ್ತಾಯ್ತಿಲ್ಲ. ಇದ್ದಕ್ಕಿದ್ದಂಗೆ ಹಿಂಗಾದ್ರೆ ನಾನು ಏನು ಮಾಡಲಿ, ಎಲ್ಲೋಗ್ಲಿ? ರೋಜರ್ನ ವಿಚಾರಿಸ್ಬೇಕು ಫಸ್ಟು, ಅವರೇ ತಾನೇ ಇಟ್ಟಿದ್ದಿದ್ದನ್ನ. ಅಲ್ಲ, ಏನಾರು ಇದ್ರೆ ನನ್ನ ಹತ್ರ ಹೇಳ್ಬೇಕು ತಾನೇ, ಯಾಕೆ ಈ ರೀತಿ ಆಯಿತು ಅಂತ. ಮಾಡ್ತೀನಿ ಇವತ್ತು. ಹಂಗೆ ವೀಡಿಯೋ ಹಂಗಂತ ಹೇಳಿ ಕಮೆಂಟ್ ಮಾಡಿ. ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಒಡವೆ ಕತೆ ಏನಾಯಿತು ಅಂತ ನೋಡ್ತಾ ಇರಿ. ಇವಾಗ ರೋಜನ್ ಕೇಳಕ್ಕೆ ಹೋಗೋಣ ಬನ್ನಿ, ಹೆಂಗೆ ನಕಲಿ ಆಯಿತು ಇದು ಅಂತ.